ಅನುದಿನದ ಪರಲೋಕ ಮನ್ನಾ, ಅಕ್ಟೋಬರ್ ಇಪ್ಪತ್ನಾಲ್ಕು. ಅವರು ಆತನನ್ನು ತೆಗೆದುಕೊಂಡು ಹೋಗುತ್ತಿರುವಾಗ ಹೊಲದಿಂದ ಬರುತ್ತಿದ್ದ ಕುರೇನ ಪಟ್ಟಣದ ಸೀಮೋನನೆಂಬವನನ್ನು ಹಿಡಿದು ಶಿಲುಬೆಯನ್ನು ಅವನ ಮೇಲೆ ಇಟ್ಟು ಯೇಸುವಿನ ಹಿಂದೆ ಹೊತ್ತುಕೊಂಡು ಬರುವ ಹಾಗೆ ಮಾಡಿದರು. ಲೂಕ ಸುವಾರ್ತೆ ಇಪ್ಪತ್ಮೂರನೇ ಅಧ್ಯಾಯ ಇಪ್ಪತ್ತಾರನೇ ವಚನ. ಪೇತ್ರ, ಯೋಹಾನ ಮತ್ತು ಯಾಕೋಬ ಇವರೆಲ್ಲರೂ ಕ್ರಿಸ್ತನು ಹೊರುತ್ತಿದ್ದ ಭಾರವನ್ನು ನೋಡಿ ಆತನಿಗೆ ಸಹಾಯ ಮಾಡುವ ಬದಲು ಆತನಿಂದ ದೂರವಾದದ್ದು ನಮಗೆಲ್ಲ ಒಂದು ಆಶ್ಚರ್ಯವಾದ ವಿಚಾರವಾಗಿದೆ. ಸೀಮೋನನು ಕರ್ತನಿಗೆ ಸಹಾಯ ಮಾಡಲು ಆತನ ಶಿಲುಬೆಯನ್ನು ಹೊತ್ತುಕೊಂಡು ಹೋದ ವಿಷಯದಲ್ಲಿ ನಾವು ಆತನಿಗೆ ಸಿಕ್ಕಿರುವ ಭಾಗ್ಯವು ನಮಗಿಲ್ಲವಲ್ಲ ಎಂದು ಅಸೂಯೆ ಪಡಬಾರದು. ಕರ್ತನಲ್ಲಿ ಸಹೋದರರಾಗಿರುವವರು ಪ್ರತಿನಿತ್ಯ ಸಾಂಕೇತಿಕ ಶಿಲುಬೆಯನ್ನು ಹೊರುತ್ತಿರುವಾಗ ನಾವು ಅವರಿಗೆ ಸಹಾಯ ಮಾಡುವುದನ್ನು ಕರ್ತನು ಮೆಚ್ಚುತ್ತಾನೆ. ಏಕೆಂದರೆ ನಾವು ಸಹೋದರರಿಗೆ ಸಹಾಯ ಮಾಡುವುದು ಕರ್ತನಿಗೆ ಮಾಡಿದಂತೆ ಎಂದು ಕರ್ತನು ಎಣಿಸುತ್ತಾನೆ. ಕರ್ತನು ಹೊತ್ತ ಮರದ ಶಿಲುಬೆ ಆತನಿಗೆ ಅತೀ ಭಾರವಾಗಿ ಕಂಡುಬರಲಿಲ್ಲ. ಅದೇ ರೀತಿ ಆತನ ಹಿಂಬಾಲಕರು ಹೊರುತ್ತಿರುವ ಶಿಲುಬೆಯ ಭಾರವು ಲೋಕದ ದೃಷ್ಟಿಗೆ ಕಾಣಿಸುವುದಿಲ್ಲ. ಆದರೆ ಸಹೋದರರು ಅದನ್ನು ತಿಳುಕೊಳ್ಳಬೇಕು. ಒಬ್ಬರ ಭಾರವನ್ನು ಮತ್ತೊಬ್ಬರು ಹೊರು ಹೊತ್ತು ಕ್ರಿಸ್ತನ ನಿಯಮವನ್ನು ನೆರವೇರಿಸಿರಿ. ರೀಪ್ರಿಂಟ್ ಮೂರ್ ಸಾವಿರದ ಮುನ್ನೂರ ಅರವತ್ತೊಂಬತ್ತು.
ನಮಸ್ಕಾರ, ಇಂದಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ನಾವು ಇವತ್ತು ಆ, ಅಕ್ಟೋಬರ್ ಇಪ್ಪತ್ನಾಲ್ಕರ ಡೈಲಿ ಹೆವೆನ್ಲಿ ಮನ್ನಾದಲ್ಲಿನ ಒಂದು ವಿಷಯದ ಮೇಲೆ ಗಮನಹರಿಸ್ತಿದ್ದೇವೆ.
ಹೌದು, ಇದು ಲೂಕಾನ ಸುವಾರ್ತೆ ಅಧ್ಯಾಯ ಇಪ್ಪತ್ಮೂರು ವಚನ ಇಪ್ಪತ್ತಾರು.
ಸರಿ. ಅವರು ಆತನನ್ನು, ಅಂದ್ರೆ ಯೇಸುವನ್ನು ಕೊಂಡೊಯ್ಯುತ್ತಿರುವಾಗ ಕುರೇನ್ಯದ ಸೀಮೋನನೆಂಬ ಒಬ್ಬನನ್ನು ಹಿಡಿದು
ಯೇಸುವಿನ ಹಿಂದೆ ಹೊತ್ತುಕೊಂಡು ಹೋಗುವಂತೆ ಅವನ ಮೇಲೆ ಶಿಲುಬೆಯನ್ನು ಹೊರಿಸಿದರು. ಅದೇ ವಚನ.
ಹ್ಮ್ ಇದರ ಬಗ್ಗೆ ಬಂದಿರುವ ಒಂದು ವಿಶ್ಲೇಷಣೆ, ಅಂದ್ರೆ reprint three three six nine ಅಂತ ಗುರ್ತಿಸಿರೋದು, ಅದನ್ನ ನಾವಿವತ್ತು ನೋಡ್ತಾ ಇದ್ದೀವಿ.
ಹೌದು, ಇದರ ಒಳಹೊಕ್ಕು ನೋಡೋಣ.
ಈ ಅಧ್ಯಾಯದ ನಮ್ಮ ಗುರಿ ಏನಂದ್ರೆ ಈ ವಚನ ಮತ್ತೆ ಈ ವ್ಯಾಖ್ಯಾನದಲ್ಲಿರುವ ಮುಖ್ಯವಾದ ಒಳನೋಟಗಳನ್ನ, ಆಮ್, ಕೆಲವೊಮ್ಮೆ ಆಶ್ಚರ್ಯ ಅನ್ಸೋ ವಿಷಯಗಳನ್ನ ಹೊರತರೋದು.
ಸರಿ, ಶುರು ಮಾಡೋಣ ಅಲ್ವಾ?
ಖಂಡಿತ.
ನೋಡಿ, ಈ ವ್ಯಾಖ್ಯಾನ ಶುರುವಲ್ಲೇ ಒಂದು ಪ್ರಶ್ನೆ ಎತ್ತುತ್ತೆ. ಯೇಸುವಿನ ಶಿಲುಬೆ ಹೊರಲು ಸೈಮನನನ್ನ ಬಲವಂತ ಮಾಡಿದಾಗ ಆತನ ಹತ್ತಿರದ ಶಿಷ್ಯರು ಪೇತ್ರ, ಯೋಹಾನ, ಯಾಕೋಬ ಇವರೆಲ್ಲ ಎಲ್ಲಿದ್ರು?
ಹ್ಮ್
ಯಾಕೆ ಅವರು ಬಂದು ಸಹಾಯ ಮಾಡಲಿಲ್ಲ? ಇದು ಇದು ನಿಜಕ್ಕೂ ಯೋಚನೆ ಮಾಡೋ ವಿಷಯ ಅಲ್ವಾ? ಹೌದು ಹೌದು, ವ್ಯಾಖ್ಯಾನ ಶುರು ಆಗೋದೇ ಅಲ್ಲಿಂದ. ಆದರೆ ಇಲ್ಲಿ ಗಮನ ಸೆಳೆಯೋ ವಿಷಯ ಏನು ಅಂದ್ರೆ, ವ್ಯಾಖ್ಯಾನಕಾರರು ಸೈಮನ್ ಮಾಡಿದ ಈ ಕೆಲಸವನ್ನ ಬರೀ ಕಷ್ಟ, ಬಲವಂತದ ಕೆಲಸ ಅಂತ ನೋಡಲ್ಲ.
ಓ, ಹಾಗಲ್ಲ ಅಂದ್ರೆ?
ಬದಲಿಗೆ ಅದನ್ನ ಯೇಸುವಿಗೆ ಆ ಕ್ಷಣದಲ್ಲಿ ಸಹಾಯ ಮಾಡಲಿಕ್ಕೆ ಸಿಕ್ಕಿದ ಒಂದು ಅಪರೂಪದ ಸುವಿಶೇಷ ಅಥವಾ ಒಂದು ಒಂದು ಪ್ರಿವಿಲೇಜ್, ಒಂದು ಅವಕಾಶ ಅಂತ ನೋಡ್ತಾರೆ.
ಅವಕಾಶ, ಬಲವಂತದ ಕೆಲಸವನ್ನ?
ಹೌದು. ಬಹುಶಃ ಆ ಶಿಷ್ಯರು ಹತ್ತಿರ ಇರ್ಲಿಲ್ವೋ ಏನೋ, ಅಥವಾ ಪರಿಸ್ಥಿತಿ ಅಷ್ಟು ಗಂಭೀರ ಅಂತ ಅವರಿಗಾಗ ತಿಳಿಲಿಲ್ವೋ ಏನೋ. ಆದರೆ ಈ ಹೊರಗಿನ ವ್ಯಕ್ತಿ ಸೈಮನ್ಗೆ ಆ ಅವಕಾಶ ಸಿಕ್ತು ಅನ್ನೋದು ವ್ಯಾಖ್ಯಾನದ ಒಂದು ಮುಖ್ಯ ಒಳನೋಟ.
ಹ್ಮ್ ಇದು ನಿಜಕ್ಕೂ ಒಂದು ಬೇರೆ ದೃಷ್ಟಿಕೋನ. ಅಂದ್ರೆ ಬಲವಂತದ ಸನ್ನಿವೇಶವನ್ನ ಒಂದು ಅವಕಾಶ ಅಂತ ಮರುವ್ಯಾಖ್ಯಾನ ಮಾಡೋದು.
ಸರಿ.
ಪೆಕಿ ಸೈಮನ್ ಆ ಕ್ಷಣದಲ್ಲಿ ಇದನ್ನ ಹೇಗೆ ತಗೊಂಡ ಅಂತ ವ್ಯಾಖ್ಯಾನ ಏನಾದ್ರೂ ಹೇಳುತ್ತಾ, ಅಥವಾ ಇದು ಆಮೇಲೆ ಅದಕ್ಕೆ ಕೊಟ್ಟ ಆಧ್ಯಾತ್ಮಿಕ ಅರ್ಥನಾ?
ವ್ಯಾಖ್ಯಾನ ನೇರವಾಗಿ ಸೈಮನ್ನ ಭಾವನೆಗಳ ಬಗ್ಗೆ ಮಾತಾಡಲ್ಲ. ಜಾಸ್ತಿಯಾಗಿ ಅದರ ದೀರ್ಘಕಾಲೀನ ಆಧ್ಯಾತ್ಮಿಕ ಮಹತ್ವದ ಮೇಲೆ ಗಮನ ಕೊಡುತ್ತೆ. ಆ ಕ್ಷಣದಲ್ಲಿ ಅವನಿಗೇನನ್ಸಿತೋ ಅದು ಬೇರೆ ವಿಷಯ. ಆದರೆ ಕ್ರಿಶ್ಚಿಯನ್ ಚಿಂತನೆಯಲ್ಲಿ ಈ ಘಟನೆ ಒಂದು ಸಂಕೇತ.
ಸಂಕೇತ ಅಂದ್ರೆ?
ಅಂದ್ರೆ ಅನಿರೀಕ್ಷಿತವಾಗಿ ಬರೋ ಕಷ್ಟಗಳು, ಹೊರೆಗಳು ಕೂಡ ದೇವರ ಸೇವೆಗೆ ಅಥವಾ ಆತನ ಹತ್ರ ಹೋಗ್ಲಿಕ್ಕೆ ದಾರಿ ಮಾಡಿಕೊಡಬಹುದು ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಈ ವಿಶ್ಲೇಷಣೆ ಹೇಳುತ್ತೆ.
ಸರಿ ಸರಿ. ಹಾಗಾದ್ರೆ ಸೈಮನ್ ಹೊತ್ತಿದ್ದು ನಿಜವಾದ ಮರದ ಶಿಲುಬೆ. ಆದ್ರೆ ನೀವು ಹೇಳ್ದಾಗೆ ವ್ಯಾಖ್ಯಾನ ಇದನ್ನ ಇಲ್ಲಿಗೆ ನಿಲ್ಲಿಸಲ್ಲ, ಸಾಂಕೇತಿಕ ಶಿಲುಬೆಗಳು ಅಂತಾನೂ ಹೇಳುತ್ತೆ. ಏನಿದು?
ಖಂಡಿತ, ಇದು ಬಹಳ ಮುಖ್ಯವಾದ ಅಂಶ. ವ್ಯಾಖ್ಯಾನ ಭೌತಿಕ ಶಿಲುಬೆಯಿಂದ ಮುಂದೆ ಹೋಗಿ ಯೇಸುವಿನ ಅನುಯಾಯಿಗಳು ಪ್ರತಿದಿನ ಹೊರುವ ಸಾಂಕೇತಿಕ ಶಿಲುಬೆಗಳ ಬಗ್ಗೆ ಮಾತಾಡುತ್ತೆ.
ಪ್ರತಿದಿನ ಹೊರುವಂಥವು.
ಹೌದು, ಇವು ಹೊರಗಿನ ಜಗತ್ತಿಗೆ ಕಾಣದಿರಬಹುದು. ಅಂದ್ರೆ ಬಹುಶಃ ಮನಸ್ಸಿನ ನೋವು, ಭಾವನೆಗಳ ಸಂಘರ್ಷ, ವೈಯಕ್ತಿಕ ನಷ್ಟಗಳು ಅಥವಾ ನಂಬಿಕೆಗೋಸ್ಕರ ವಿರೋಧ ಎದುರಿಸೋದು, ಈ ಥರದ ಆಧ್ಯಾತ್ಮಿಕ ಹೊರೆಗಳು.
ಓ ಅಚ್ಚಾ, ಸೈಮನ್ನ ಶಿಲುಬೆ ಎಲ್ಲರಿಗೂ ಕಾಣಿಸ್ತಿತ್ತು, ಆದ್ರೆ ಇವು ಇವು ಕಾಣಲ್ಲ.
ಹೌದು, ಇವು ಹೆಚ್ಚಾಗಿ ಅಗೋಚರ.
ಇದು ಗಮನಾರ್ಹ. ಒಂದು ಐತಿಹಾಸಿಕ ಘಟನೆಯಿಂದ ವಿಶ್ವಾಸಿಗಳ ದಿನನಿತ್ಯದ ಒಳಗಿನ ಅನುಭವಕ್ಕೆ ಚರ್ಚೆ ಬರುತ್ತೆ.
ಈ ಕಾಣದ ಹೊರೆಗಳ ಬಗ್ಗೆ ವ್ಯಾಖ್ಯಾನ ಇನ್ನೂ ಏನ್ ಹೇಳುತ್ತೆ?
ಇಲ್ಲಿ ಒಂದು ಒಂದು ಬಹಳ ಮುಖ್ಯವಾದ ಮಾತನ್ನ ವ್ಯಾಖ್ಯಾನಕಾರರು ಒತ್ತಿ ಹೇಳ್ತಾರೆ. ಯೇಸು ಹೇಳಿದ ಒಂದು ಮಾತು, ತನ್ನ ನಂಬಿಕಸ್ಥ ಅನುಯಾಯಿಗಳಿಗೆ ಮಾಡುವ ಯಾವುದೇ ಸಹಾಯ ಅಥವಾ ಸೇವೆ ಇದೆಯಲ್ಲ, ಅದನ್ನ ತನಗೇ ಮಾಡಿದ ಹಾಗೆ ಅಂತ ಯೇಸು ಪರಿಗಣಿಸ್ತಾನೆ.
ಹ್ಮ್ ತನಿಗೇ ಮಾಡಿದ ಹಾಗೆ.
ಹೌದು. ಇದು ಗಲಾತ್ಯದವರಿಗೆ ಬರೆದ ಪತ್ರದಲ್ಲಿ ಬರೋ ಒಬ್ಬರ ಹೊರೆಗಳನ್ನ ಇನ್ನೊಬ್ಬರು ಹೊತ್ತುಕೊಳ್ಳಿರಿ, ಹೀಗೆ ಕ್ರಿಸ್ತನ ನಿಯಮವನ್ನ ನೆರವೇರಿಸುವಿರಿ ಅನ್ನೋ ಆಜ್ಞೆಗೆ ನೇರವಾಗಿ ಸಂಬಂಧಪಟ್ಟಿದೆ.
ಅಂದ್ರೆ ಪರಸ್ಪರ ಸಹಾಯ ಮಾಡೋದು, ವಿಶೇಷವಾಗಿ ಈ ಕಾಣದ ಶಿಲುಬೆಗಳ ವಿಷಯದಲ್ಲಿ ಬರೀ ಒಂದು ಸೌಜನ್ಯ ಅಲ್ಲ.
ಅಲ್ಲವೇ ಅಲ್ಲ, ಅದೊಂದು ಆಳವಾದ ಆಧ್ಯಾತ್ಮಿಕ ಕರ್ತವ್ಯ. ಕ್ರಿಸ್ತನ ನಿಯಮವನ್ನ ಪೂರೈಸೋ ದಾರಿ ಅಂತ ಈ ವಿಶ್ಲೇಷಣೆ ಹೇಳುತ್ತೆ.
ಹಾಗಾದ್ರೆ ಈ ಸಾಂಕೇತಿಕ ಶಿಲುಬೆಗಳು ಕೇವಲ ವ್ಯಕ್ತಿಗತ ಅಲ್ಲ, ಸಮುದಾಯದ ಬೆಂಬಲಕ್ಕೆ ಇಲ್ಲಿ ಬಹಳ ಪ್ರಾಮುಖ್ಯತೆ ಇದೆ ಅಲ್ವಾ?
ಖಚಿತವಾಗಿ. ವ್ಯಾಖ್ಯಾನ ಸಹೋದರರು ಅಂದ್ರೆ ಜೊತೆ ವಿಶ್ವಾಸಿಗಳು ಒಬ್ಬರಲ್ಲೊಬ್ಬರು ಅರ್ಥ ಮಾಡ್ಕೋಬೇಕು, ಈ ಕಾಣದ ಹೊರೆಗಳನ್ನು ಗುರ್ತಿಸಿ ಆದಷ್ಟು ಸಹಾಯ ಮಾಡಬೇಕು ಅಂತ ಸ್ಪಷ್ಟವಾಗಿ ಹೇಳುತ್ತೆ.
ಹ್ಮ್ ಹೊರಗಿನವರಿಗಿದು ಕಾಣದೇ ಇರ್ಬೋದು, ಅರ್ಥ ಆಗದೇ ಇರ್ಬೋದು.
ಹೌದು, ಆದರೆ ವಿಶ್ವಾಸಿಗಳ ಸಮುದಾಯದ ಒಳಗೆ ಪರಸ್ಪರ ಸಹಾನುಭೂತಿ, ಬೆಂಬಲ ಇರಲೇಬೇಕು ಅನ್ನೋದು ಇದರ ತಿರುಳು. ಇದರ ಜೊತೆಗೆ ಇನ್ನೊಂದು ವಿಷಯ ನೆನ್ಪಿಡ್ಬೇಕು. ಆ ಮರದ ಶಿಲುಬೆ ಅದು ಭಾರ ಇತ್ತು ನಿಜ, ಆದರೆ ಅದು ಯೇಸುವಿನ ಅತಿದೊಡ್ಡ ಹೊರೆ ಆಗಿರಲಿಲ್ಲ ಅಂತ ವ್ಯಾಖ್ಯಾನ ಸೂಚಿಸುತ್ತೆ.
ನಿಜವಾದ ಹೊರೆ ಬೇರೆಯೇ ಇತ್ತು ಅಂತನಾ?
ಹೌದು, ಆತನ ನಿಜವಾದ ಭಾರ ಬಹುಶಃ ಜಗತ್ತಿನ ಪಾಪಗಳ ಭಾರ ಇರ್ಬೋದು, ಅಥವಾ ತಂದೆಯಿಂದ ಕ್ಷಣಕಾಲ ದೂರ ಆದ ಆ ಅನುಭವ ಇರ್ಬೋದು. ಅದು ಅದಕ್ಕಿಂತ ತುಂಬಾ ಆಳವಾದ್ದು.
ವಾವ್, ಈ ಹೋಲಿಕೆ ಬಹಳ ಪರಿಣಾಮಕಾರಿ. ಹಾಗೆಯೇ ಅನುಯಾಯಿಗಳ ವಿಷಯದಲ್ಲೂ ಅವರ ದೊಡ್ಡ ಕಷ್ಟಗಳು ಹೊರಗೆ ಕಾಣದಿರಬಹುದು.
ಸರಿಯಾಗಿ ಹೇಳಿದ್ದೀರಿ. ಇದು ನಿಜವಾಗ್ಲೂ ಆಂತರಿಕ ಸಮುದಾಯದ ಸಹಾನುಭೂತಿಯ ಮಹತ್ವವನ್ನು ಒತ್ತಿ ಹೇಳುತ್ತೆ.
ಸರಿ, ಹಾಗಾದ್ರೆ ಈ ಎಲ್ಲಾ ಚರ್ಚೆಯ ಸಾರಾಂಶ ಏನು ಅಂತ ಹೇಳಬಹುದು?
ಒಟ್ಟಿನಲ್ಲಿ ಹೇಳೋದಾದ್ರೆ ಸೈಮನ್ನ ಕಥೆ ಕೇವಲ ಒಂದು ಘಟನೆಗಿಂತ ಹೆಚ್ಚು. ಇದು ಪರಸ್ಪರ ಸಹಾಯ, ಆಳವಾದ ಸಹಾನುಭೂತಿ ಮತ್ತು ಮುಖ್ಯವಾಗಿ ಬೇರೆಯವರ ಕಾಣದ ಹೊರೆಗಳನ್ನ ಗುರುತಿಸಿ ಹಂಚಿಕೊಳ್ಳೋದರ ಬಗ್ಗೆ ಒಂದು ಒಂದು ಶಕ್ತಿಯುತವಾದ ಪಾಠ ಕೊಡುತ್ತೆ ಅಂತ ಈ ವ್ಯಾಖ್ಯಾನ ಹೇಳುತ್ತೆ.
ನಮ್ಮ ಗಮನ ಬರೀ ಹೊರಗಿನ ಕಷ್ಟಗಳ ಮೇಲೆ ಇರಬಾರ್ದು, ಒಳಗಿನ ಹೋರಾಟಗಳ ಮೇಲೂ ಇರಬೇಕು ಅಂತ.
ಖಂಡಿತ ಇದನ್ನ ನೆನಪಿಸುತ್ತೆ. ಈ ನಮ್ಮ ಅಧ್ಯಯನವನ್ನ ಮುಗಿಸೋ ಮೊದಲು ಕೇಳುಗರಿಗೆಲ್ಲ ಚಿಂತನೆಗೆ ಒಂದು ವಿಷಯವನ್ನ ಬಿಟ್ಟು ಹೋಗೋಣ.
ಹೇಳಿ.
ನಮ್ಮ ದಿನನಿತ್ಯದ ಜೀವನದಲ್ಲಿ ನಮ್ಮ ಸುತ್ತಮುತ್ತ ಇರೋರ ಸ್ನೇಹಿತರು, ಕುಟುಂಬ, ಜೊತೆ ಕೆಲಸ ಮಾಡೋರು ಅಥವಾ ನಮ್ಮ ಜೊತೆ ವಿಶ್ವಾಸಿಗಳು, ಇವರ ಕಾಣದ ಶಿಲುಬೆಗಳನ್ನ, ಅಂದ್ರೆ ಅವರ ಮನಸ್ಸಿನ ಒತ್ತಡ, ಕಷ್ಟಗಳು, ದುಃಖಗಳು, ಇವನ್ನ ನಾವು ಎಷ್ಟು ಗಮನಿಸ್ತಾ ಇದ್ದೀವಿ?
ಹ್ಮ್ ಒಳ್ಳೆ ಪ್ರಶ್ನೆ.
ಮತ್ತು ಅದನ್ನ ಸ್ವಲ್ಪನಾದರೂ ಹಗುರು ಮಾಡಲಿಕ್ಕೆ ನಾವು ಈ ವಾರ ಒಂದು ಸಣ್ಣ ಆದರೆ ಪ್ರಾಯೋಗಿಕವಾದ ಹೆಜ್ಜೆಯನ್ನ ಹೇಗೆ ಇಡಬಹುದು? ಯೋಚಿಸೋಣಲ್ಲ.